ರಾಜ್ಯದಲ್ಲಿ ನಡೆಯುವ ಪ್ರತಿಯೊಂದು ಹಿತಕರ ಹಾಗೂ ಅಹಿತಕರ ಘಟನೆಗಳ ಕುರಿತು ತಮ್ಮ ಅಭಿಪ್ರಾಯವನ್ನು ವ್ಯಕ್ತಪಡಿಸುತ್ತಿದ್ದ ಡಾಕ್ಟರ್ ಹುಲಿಕಲ್ ನಟರಾಜು ಅವರು ರಾಜ್ಯವನ್ನೇ ಬೆಚ್ಚಿ ಬೀಳಿಸಿದ ಕೊಲೆ ಪ್ರಕರಣದ ಕುರಿತು ಏನನ್ನೂ ಮಾತನಾಡುತ್ತಿಲ್ಲಬೇಕೆ? ಪ್ರತಿಯೊಂದು ವಿಚಾರಗಳ ಕುರಿತು ತಮ್ಮ ಅಭಿಪ್ರಾಯವನ್ನು ಹಂಚಿಕೊಳ್ಳುತ್ತಿದ್ದ hulikal nataraj ಅವರು ದಿಢೀರನೆ ಸುಮ್ಮನಾಗಿದ್ದು ಏಕೆ? ಈ ಮೌನ ಏನನ್ನು ಸೂಚಿಸುತ್ತದೆ? ಡಾಕ್ಟರ್ hulikal nataraj ಅವರು ಈ ಪ್ರಕರಣದಲ್ಲಿ ಯಾರ ಪರ ಬ್ಯಾಟಿಂಗ್ ಬೀಸುತ್ತಿದ್ದಾರೆ? ಪ್ರತಿಯೊಂದನ್ನು ತಿಳಿದುಕೊಳ್ಳುವ ಅಭಿಲಾಷೆ ಅಭಿಮಾನಿಗಳದ್ದು, ಪ್ರೇಕ್ಷಕರದ್ದು. ಡಾಕ್ಟರ್ hulikal nataraj ಅವರು ಈ ವಿಚಾರದ ಕುರಿತು ಮಾತನಾಡುತ್ತಿಲ್ಲ ಅಂದಾಕ್ಷಣ ಅವರ ವಿರುದ್ಧ ಸಾಮಾಜಿಕ ಜಾಲತಾಣಗಳಲ್ಲೂ ಕೂಡ ಉದ್ದುದ್ದ ಸಾಲುಗಳನ್ನು ಬರೆದು ನಿಂದಿಸಲು ಮುಂದಾದರು. ಅಷ್ಟಕ್ಕೂ hulikal nataraj ಅವರು ಇತ್ತೀಚೆಗೆ ಹೆಚ್ಚಿನ ವಿಡಿಯೋಗಳನ್ನು ಮಾಡುತ್ತಿಲ್ಲವೇಕೆ ಎನ್ನುವ ಪ್ರಶ್ನೆಗೆ ಉತ್ತರ, ಕಾರಣಾಂತರಗಳಿಂದ ಹೊರದೇಶಕ್ಕೆ ಪ್ರಯಾಣ ಬೆಳೆಸಿದ್ದ ಡಾಕ್ಟರ್ hulikal nataraj ಅವರಿಗೆ ಈ ವಿಚಾರ ತಿಳಿದು ಬಂದಿದ್ದೆ ಕೆಲವು ದಿನಗಳ ನಂತರ. ಈ ವಿಚಾರ ತಿಳಿಯುತ್ತಿದ್ದಂತೆ ಶಾಕ್ಗೆ ಒಳಗಾದ hulikal nataraj ಅವರು ತಮ್ಮ ಯೂಟ್ಯೂಬ್ ತಂಡದೊಂದಿಗೆ ಇದು ನಿಜವಾದ ವಿಚಾರನ ಅಥವಾ ಸುಳ್ಳು ವಿಷಯವಾ ಎಂದು ಪ್ರಶ್ನಿಸಿದರು. ಹಾಗೂ ರಾಜ್ಯದ, ದೇಶದ ನಂಬಿಕೆ ಅರ್ಹ ಪತ್ರಿಕೆಗಳು ಹಾಗೂ ಮಾಧ್ಯಮಗಳನ್ನು ಕೂಡ ಒಮ್ಮೆ ನೋಡಿ ಕೇಸಿನ ವಿಚಾರವನ್ನು ತಿಳಿದುಕೊಂಡ ನಟರಾಜು ಅವರು ಇದು ನಿಜವಾದ ಘಟನೆ ಎಂದು ತಿಳಿದ ಕ್ಷಣ ಒಮ್ಮೆಗೆ ಮೌನಕ್ಕೆ ಶರಣಾದರು. ಅನಂತರ ಈ ವಿಚಾರದ ಕುರಿತು ಮಾತನಾಡಲೇಬೇಕು ಎಂದು ನಿರ್ಧರಿಸಿ ಮಾತನ್ನ ಪ್ರಾರಂಭಿಸಿದರು.
7 ವರ್ಷದ ಬಾಲೆ ಋತುಮತಿಯಾಗಲೇಬೇಕು, ಮಠದ ಸ್ವಾಮೀಜಿಗೆ ಇಬ್ಬರು ಹೆಂಡಿರಬೇಕು. ಈ ಹಾಡನ್ನು ಮತ್ತೊಮ್ಮೆ ಕೇಳಿ ನಮ್ಮ ಯೂಟ್ಯೂಬಲ್ಲಿ. ಕೇಳಿದ ಮೇಲೆ ಏನನ್ಸುತ್ತೆ ಅಂದರೆ, ಯಾವ ಜ್ಞಾನದಿಂದ ಅವರು ಹೇಳಿದ್ರು ಗೊತ್ತಿಲ್ಲ, ಇವತ್ತು ಅದೆಲ್ಲ ನಮ್ಮ ಕನ್ನಡಿಯ ಮುಂದೆ ನಿಂತಿದೆ. ಸಮಾಜ ಎತ್ತ ಸಾಕ್ತಾ ಇದೆ. ಯಾರು ತಿಳುವಳಿಕೆ ಹೇಳಬೇಕಾದಂಥವರು ಅವರೇ ಇವತ್ತು ತಪ್ಪು ದಾರಿಯನ್ನು ನಡೆದರೆ, ಬೇಲಿಯೇ ಎದ್ದು ಹೊಲವನ್ನು ಮೈದಡೆ, ಇನ್ನು ಬೇಲಿಯೇ ಹಾಕಬೇಕು. ಅಲ್ಲೊಬ್ಬ ರಾಜಕಾರಣಿ ವ್ಯಕ್ತಿ ಇಡೀ ಕರ್ನಾಟಕದ ಹೆಣ್ಣು ಮಕ್ಕಳ ಮಾನವನ್ನು ಹರಾಜಾಕ್ತಾರೆ. ನಮ್ಮ ಹೆಣ್ಣು ಮಕ್ಕಳು ಹೇಗೆ ಬದುಕಬೇಕು ತಾಯಿಯನ್ನು? ಹಾಗೆ ಇಲ್ಲೊಬ್ಬ ವ್ಯಕ್ತಿ ಕಲೆಯ ಮುಖಾಂತರ ಜನರಿಗೆ ಒಂದಿಷ್ಟು ನೀತಿ ಪಾಠವನ್ನು, ಸಂಸ್ಕೃತಿಯನ್ನು ತಿಳಿಸಬೇಕಾದಂಥ ವ್ಯಕ್ತಿಯೇ ರೌದ್ರಾವ ತಾಳ್ತಾರೆ, ಮಾಡಬಾರದ್ದಕ್ಕೆ ಪ್ರೋತ್ಸಾಹ ಕೊಡ್ತಾರೆ, ಇನ್ವಾಲ್ವ್ಮೆಂಟ್ ಆಗ್ತಾರೆ. ಇದು ಬೇಕಾ? ಇದೆಲ್ಲವನ್ನು ನೋಡಿದಾಗ ನಾವ್ಯಾಕೆ ಇನ್ನೂ ಕಣ್ಣು ಮುಚ್ಚು ಕುಳಿತಿದ್ದೇವೆ? ಹೇಳಿ ಎದ್ದೇಳಿ ತಾಯಂದಿರೇ. ಇವತ್ತು ಒಂದು ಯಾವುದೋ ಹೆಣ್ಣು ಮಗುವಿಗೆ ಆಗಿದೆ, ಹೇಳಿ ಎದ್ದೇಳಿ ಅಣ್ಣಂದಿರೇ, ತಂದೆಯಂದಿರೇ, ಇವತ್ತು ಯಾವುದೋ ಒಬ್ಬ ಮಗನಿಗೆ ಆದಂತಹ ನೋವು ನಮಗೆ ಇವತ್ತಿಲ್ಲ ನಾಳೆ ನಮ್ಮ ಮಕ್ಕಳಿಗೂ ಆಗುತ್ತೆ, ನಮ್ಮ ಹೆಣ್ಣು ಮಕ್ಕಳಿಗೂ ಆಗುತ್ತೆ. ಅದಾಗಬಾರ್ದು ಅಂದರೆ ನಾವೆಲ್ಲರೂ ಕೂಡ ಜಾಗೃತಿ ಆಗಿರಬೇಕು. ಅದ್ಯಾವುದೋ ಒಂದು ವ್ಯಕ್ತಿ ಇಡೀ ರಾಜ್ಯಭಾರವನ್ನು ಮಾಡಬೇಕಾದಂಥವ್ರು ಯಾವುದ್ರಲ್ಲೋ ಸಿಗಾಕೊಳ್ತಾರೆ, ಸಿಗಾಕ್ಸಿದ್ರೋ ಸಿಗಾಕೊಳ್ತಾರೋ ಗೊತ್ತಿಲ್ಲ. ಆದರೆ ಇದು ಸತ್ಯಾಸತ್ಯತೆಯನ್ನು ಹೇಳಬೇಕಾದಂತಹ ಎಲ್ಲ ಅಂಗಾಂಗಗಳು ಇವತ್ತು ಕಣ್ಣು ಮುಚ್ಚಿ ಕುಳಿತಿವೆ. ಈಗಾದರೆ ಮುಂದೆ ನಮ್ಮ ಸಂಸ್ಕೃತಿ ವಿಕೃತಿ ಹತ್ತಿರ ಹೋಗುತ್ತೆ. ಬೀದಿಗೊಬ್ಬ, ಕೇರಿಗೊಬ್ಬ, ಮನೆಗೊಬ್ಬ ಡಾನ್ಗಳು ಉಟ್ಕೊಳ್ತಾರೆ. ಇದು ಆಗಬಾರ್ದು ಅಂದರೆ ನಾವು ಜಾಗೃತರಾಗಬೇಕು. ಜಾಗೃತರಾಗಲಿಲ್ಲ ಅಂತಂದರೆ ಇನ್ನು ನಮ್ಮ ಪರಿಸ್ಥಿತಿ ನಮ್ಮನ್ನು ನಾವೇ ಬದುಕಿಸ್ಕೊಳ್ಳಿಕ್ಕೆ ಸಾಧ್ಯ ಆಗಲ್ಲ. ಬನ್ನಿ, ಇದೆಲ್ಲ ವಿಷಯ ಯಾಕೆ ಹೇಳ್ತಾ ಇದ್ದೀನಿ ಅಂತ ನಿಮಗೆ ಗೊತ್ತಾಗಿದೆ. ಇಲ್ಲಿ ನಾವು ಮಾತನಾಡುವುದು ಆದರ್ಶದ ಮಾತುಗಳು, ನಡೆದುಕೊಳ್ಳುವುದು ವಿಕೃತದ ನಡೆ, ಎರಡೂ ಕೂಡ ಗೋಮುಖ ವ್ಯಾಘ್ರರ ರೀತಿಯಲ್ಲಿ ನಮ್ಮ ಮುಂದೆ ಜನಗಳಿದ್ದಾರೆ. ಅವ್ರು ಇರಬಾರ್ದು ಅನ್ನೋದೇ ನನಗೆ ನನ್ನ ಆಸೆ. ಬನ್ನಿ, ನಾವೆಲ್ಲ ಇವತ್ತು ಜಾಗೃತರಾಗೋಣ, ಸುಸಂಸ್ಕೃತ ವ್ಯಕ್ತಿತ್ವವನ್ನು ಕಟ್ಟೋಣ. ಆ ಧರ್ಮ, ಈ ಧರ್ಮ, ಆ ಧರ್ಮ ಅನ್ನೋದ್ರ ಬದಲು ಧರ್ಮ ಧರ್ಮಗಳಿಗೆ, ಜಾತಿ ಜಾತಿಗಳಿಗೆ ಒಡೆದಾಡುವ ಬದಲು ಅಲ್ಲೊಬ್ಬ ಮೌಲಿಯೊಬ್ಬ ಹೆಣ್ಣು ಮಗಳ ಮೇಲೆ ಅತ್ಯಾಚಾರ ಮಾಡ್ತಾನೆ, ಇಲ್ಲೊಬ್ಬ ಸ್ವಾಮೀಜಿಯೊಬ್ಬ ಪೋಕ್ಸೋ ಕಾಯ್ದೆಗೆ ಸಿಕ್ಕಾಕೊಳ್ತಾರೆ, ಅಲ್ಲೊಬ್ಬ ಚಲನಚಿತ್ರ ನಟ ಒಬ್ಬ ನನಗೆ ಯಾರೋ ಏನೋ ಅಂದ್ರು ಅಂತ ಹೇಳಿ ಮಾಡಬಾರ್ದು ಮಾಡಿ ಹತ್ಯೆ ಆಗುತ್ತೆ. ನನಗೂ ಕೂಡ ನಾನು ಒಂದಿಷ್ಟು ಪವಾಡಗಳ ಹಿಂದೆ ಇರುವ ಸತ್ಯವನ್ನ ಗೊತ್ತಿರುವಷ್ಟು ಮುಂದೆ ಇಡ್ತೀನಿ. ನನಗೂ ಗೊತ್ತಿರುವಷ್ಟು ವಿಷಯಗಳನ್ನು ಯಾವುದೇ ಧರ್ಮದ ಮೌಢ್ಯತೆ ಇದೆ ಅದನ್ನು ಹೊರಗಡೆ ಹಾಕ್ತೀನಿ. ನನ್ನ ಪ್ರತಿಯೊಂದು ಯೂಟ್ಯೂಬ್ಗಳಲ್ಲಿ ನೋಡಿ, ಅಲ್ಲಿ ಯಾರೋ ಒಬ್ಬ ಜ್ಯೋತಿಷಿ, ಚಿಕ್ಕ ಜ್ಯೋತಿಷಿಯ ಹಿಂದೆ ಕಾಣದ ಕೈಗಳಿವೆ. ಆ ಕಾಣದ ಕೈಗಳು ನನಗೆ ನೀನು ಕೊಲೆ ಮಾಡ್ತೀನಿ, ನಾನು mata manthra ಮಾಡ್ತೀನಿ ಅಂತ ಹೇಳಿ ಬಹಿರಂಗವಾಗಿ ನನ್ನ ಜೊತೆ ಮಾತನಾಡ್ತಾನೆ. ಅಂಥ ವಸ್ತುಗಳು ತಗೊಂಡು ಬಾ, ಇಂಥ ವಸ್ತುಗಳು ತಗೊಂಡು ಬಾ. ಇನ್ನೊಬ್ಬ ಯಾರೋ ಯೂಟ್ಯೂಬ್ನಲ್ಲೂ ನಮ್ಮ ಧರ್ಮದಲ್ಲೇ ನಿನಗಿದೆ, ಇನ್ಯಾವ ಧರ್ಮದಲ್ಲೂ ನೀನು ತಾಕತ್ತಿಲ್ವಾ ಅಂತ ಹೇಳಿ ಬೈತಾನೆ. ಅಲ್ಲಿ ಬರೆಯುವ ದೇವರನ್ನು ತೋರಿಸಿದ್ರು. ಈಗ ಯಾವ ದೇವರು ಬರೆಯುತ್ತಿತ್ತೋ ಬರೆಸ್ತಿದ್ರೋ ಅವರೇ ಇವತ್ತು ಜೈಲಲ್ಲಿದ್ದಾರೆ. ಯೋಚನೆ ಮಾಡಿ. ಇನ್ನೊಂದು ಕಡೆ ಹೋಗಿ ದೇವರು ಖಂಡಿತ ಬರೆಯಲ್ಲ, ಇದು ಮನುಷ್ಯನ ಕೈವಾಡ ಅಂದಕ್ಕೆ ಪಿತೂರಿ ಮಾಡ್ತಾರೆ ಸಂಘಟನೆಗಳು. 30 ಲಕ್ಷಕ್ಕೆ ನನಗೆ ಸುಪಾರಿ ಕೊಡ್ತಾರೆ. ಇನ್ನು ಪ್ರತಿಯೊಂದು ಯೂಟ್ಯೂಬ್ಗಳನ್ನ ಹಾಕಿದಾಗ ಆ ಹೊಲಸು ಮಾತುಗಳು ನನ್ನಿಂದ ಹೇಳಲಿಕ್ಕೆ ಆಗಲ್ಲ. ನೀವೇ ನೋಡಿ ಎಂತೆಂಥ ಎಂತೆಂಥ ಮೆಸೇಜ್ಗಳನ್ನ ಕಳಿಸ್ತಾ ಇದ್ದಾರೆ. ಅವ್ರಿಗೂ ಯಾರು ಅಂತ ಗೊತ್ತೇ ಆಗಲ್ಲ.
ನನಗೆ ಬಿಡಿ, ನಮ್ಮ ಕುಟುಂಬದ ಮೇಲೂ ಕೂಡ ಇದೇ ಥರದ ಗತಪ್ರಹಾರನ ಮಾಡ್ತಾರೆ. ನಮ್ಮ ಇಡೀ ಕುಟುಂಬ ಸಹಿಸ್ಕೊಂಡಿಲ್ವಾ? ನಾನು ಸಹಿಸ್ಕೊಂಡಿಲ್ವಾ? ಇವತ್ತು ಯೇಸುನ ಬಿಟ್ರ? ಇವತ್ತು ಗಾಂಧಿನ ಬಿಟ್ರ ಜನ? ಇವತ್ತು ಅಂಬೇಡ್ಕರ್ನ ಬಿಟ್ರ? ಕ್ರಾಂತಿಕಾರಿ ಬಸವಣ್ಣನ ಬಿಟ್ರ? ಯಾರನ್ನ ಬಿಟ್ರಿ ಜನ? ನಾವು ಸಮಾಜದ ಒಂದಿಷ್ಟು ಕಸವನ್ನು ತೊಳೆಯಲು ಹೊರಟ ಜನ ನಾವು ಒಂದಿಷ್ಟು ಬಯಸ್ಕೊಳ್ಳೋಕ್ಕೂ ತಯಾರಾಗಿರ್ಬೇಕು, ಅನ್ನಿಸ್ಕೊಳ್ಳೋಕ್ಕೂ ತಯಾರಾಗಿರ್ಬೇಕು. ನನಗೆ ಮೊನ್ನೆ ಒಂದು ನ್ಯೂಸ್ ಚಾನಲ್ ನೋಡ್ತಾ ಇದ್ದೆ. ಆ ಸುವರ್ಣ ನ್ಯೂಸ್ನ ಹೆಡ್ ಅಜಿತ್ ಹನುಮಕ್ಕನವರಿಗೆ ನಾನು ಹ್ಯಾಟ್ಸಪ್ ಮಾಡ್ತಾ ಇದ್ದೀನಿ. ಯಾಕೆಂದರೆ ಅಜಿತ್ ಹನುಮಕ್ಕನವರ ಬಗ್ಗೆ ಒಂದು ಪೋರ್ಷನಲ್ಲಿ ಮಾತನಾಡ್ತಾರೆ ಅವರು ಅಂತ ಹೇಳಿ ಅಂದ್ಕೊಂಡಿದ್ದೆ. ನಿನ್ನೆ ಒಬ್ಬ ಚಲನಚಿತ್ರ ನಟ ಮಾಡೋದನ್ನು ವಿವರಣಾತ್ಮಕವಾಗಿ ಎಳೆ ಎಳೆಯಾಗಿ ಎವಿಡೆನ್ಸ್ ಇಟ್ಕೊಂಡು ಮಾತನಾಡ್ತಾರೆ. ನಾನು ಇಡೀ ಕರ್ನಾಟಕದ ಜನತೆಯ ಪರವಾಗಿ ಹ್ಯಾಟ್ಸಪ್ ಹೇಳ್ತೇನೆ. ಇವತ್ತು ಈ ಚಿತ್ರನಟ ಹಿಂದೆನೂ ಆಗಿವೆ, ಆಗಿಲ್ಲ ಅಂತ ಅಲ್ಲ, ದೊಡ್ಡ ದೊಡ್ಡ ಕೇಸ್ಗಳ ಮುಚ್ಚೋಗಿವೆ. ಆದರೆ ಅವಕ್ಕೆ ಸರಿಯಾದ ಟ್ರೀಟ್ಮೆಂಟ್ ಆಗದಲೇ ಇದ್ದಾಗ ಈಗ ಇವೆಲ್ಲವೂ ಕೂಡ ಜಾಸ್ತಿ ಆಗ್ತಾ ಇದ್ದಾವೆ. ಇವಕ್ಕೂ ನಾವು ಈ ಕ್ಷಣದಲ್ಲಿ ಅದನ್ನು ಮಟ್ಟ ಹಾಕಲಿಲ್ಲ ಅಂದರೆ ಇನ್ನು ಮನೆ ಮನೆಗಳಲ್ಲಿ ನಡೆಯುತ್ತೆ, ಊರುಗಳಲ್ಲಿ ಕೇರಿಗಳಲ್ಲಿ ನಡೆಯುತ್ತೆ. ಇದು ನಡಿಬಾರ್ದು, ಇದು ನಡಿಬಾರ್ದು. ಯೋಚನೆ ಮಾಡಿ. ಈಗ ನಾನು ಕೊನೆಯದಾಗಿ ಗಟ್ಟಿ ಧ್ವನಿಯ ಮೂಲಕ ಹೇಳ್ತೇನೆ, ನಮ್ಮ ಕರ್ನಾಟಕದ ಹೆಣ್ಣು ಮಕ್ಕಳನ್ನು ಬೆತ್ತಲೆ ಮಾಡಿದ್ರಲ್ಲ, ಅದಕ್ಕೂ ಸರಿಯಾದ ರೀತಿಯಲ್ಲಿ ನ್ಯಾಯ ದೊರಕಿಸಿದ್ರೆ ನಮ್ಮ ಹೆಣ್ಣು ಮಕ್ಕಳು ಇನ್ಮೇಲೆ ಭದ್ರವಾಗಿ ಸುರಕ್ಷಿತವಾಗಿರ್ತಾರೆ. ಈಗ ಮೊನ್ನೆ ರೇಣುಕಾ ಸ್ವಾಮಿ ಚಿತ್ರದುರ್ಗದವರು ಹೋದ್ರಲ್ಲ, ನಮ್ಮನ್ನ ನಾವು ಕಳಿಸಿದ್ವಲ್ಲ, ಅವ್ರ ಕುಟುಂಬಕ್ಕೆ ಅನ್ಯಾಯ ಆಗಿದೆಯಲ್ಲ, ಆ ಕುಟುಂಬಕ್ಕೆ ಅನ್ಯಾಯ ಆಗಿದ್ದು ನನ್ನ ಕುಟುಂಬಕ್ಕೆ ಅನ್ಯಾಯ ಆಗಿದ್ದೆ ಅಂತ ಹೇಳಿ ನಾವೆಲ್ಲರೂ ಕೂಡ ನ್ಯಾಯಬದ್ಧವಾಗಿ ಸಂಘಟನೆಯೊಂದಿಗೆ ಹೋರಾಟ ಮಾಡಿದ್ರೆ ಮತ್ತೊಬ್ಬ ರೇಣುಕಾ ಸ್ವಾಮಿ ಕೊಲೆ ಆಗಲ್ಲ. ಜನ ಅನ್ನಬೇಕು ರೀ. ಯಾಕೆಂದ್ರೆ ನಮ್ಮ ಒಳಗಡೆ ಮುಂದ್ಗಡೆ ಮಾತ್ರ ನಮಗೆ ಗೊತ್ತಿರುತ್ತೆ, ನಮ್ಮ ಹಿಂದ್ಗಡೆ ಏನು ನಡೆಯುತ್ತೆ ಅಂತ ಗೊತ್ತಾಗಲ್ಲ. ಅದನ್ನು ತಿದ್ದುವ ಜನ ಇರ್ಬೇಕ್ರಿ, ಅನ್ನುವ ಜನ ಇರ್ಬೇಕ್ರಿ. ನಾನು ಅದೇ ಹೇಳ್ತೀನಿ, ಪೊರಕೆ ಇರಬೇಕು ಕಸವನ್ನ ಗುಡಿಸ್ಲಿಕ್ಕೆ. ಪೊರಕೆನೇ ಇರಲಿಲ್ಲ ಅಂದ್ರೆ ಆ ಕಸ ಗುಡಿಸಿದಾಗ ಪೊರಕೆಗೂ ಕೂಡ ಸ್ಥಾನಮಾನ ಇದೆ. ಆ ಪೊರಕೆ ಇದೆ ಅಂತ ಹೇಳಿ ನಾವು ಅನ್ಕೊಳ್ತಾ ಹೋದ್ರೆ ನಾವು ಕ್ಲೀನ್ ಆಗೋದು ಯಾವಾಗ? ನಮ್ಮನ್ನು ನಾವು ಕ್ಲೀನ್ ಮಾಡ್ಕೊಳ್ಳೋದು ಯಾವಾಗ? ಬನ್ನಿ, ಪರಿಶುದ್ಧರಾಗೋಣ. ಆಡುವ ಮಾತು, ನಡೆಯುವ ನುಡಿ ಎರಡೂ ಒಂದೇ ಇರಬೇಕು. ಇನ್ನೊಬ್ಬರಿಗೆ 100 ಜನಕ್ಕೆ ಮೆಚ್ಚುವ ಬದಲು 80 ಜನರಿಗೆ ಮೆಚ್ಚುವಂತೆ ನೀವು ನಡ್ಕೊಳ್ಳಿ ಸಾಕು. ಇವತ್ತು ರೇಣುಕಾ ಸ್ವಾಮಿಯನ್ನು ಕಳ್ಕೊಂಡ್ಬಿಟ್ಟಿದ್ದೀವಿ. ಇನ್ನು ನೂರಾರು ರೇಣುಕಾ ಸ್ವಾಮಿಗಳು ಹೋಗ್ಬಾರ್ದು ನಂಗಿದ್ರೆ ದಯವಿಟ್ಟು ಬನ್ನಿ, ನಾವೆಲ್ಲ ಜಾಗೃತರಾಗೋಣ, ಹೋರಾಟ ಮಾಡೋಣ. ನಮಗೆ.
ಆತ್ಮೀಯರೇ, ನಿಮ್ಮ ಸುತ್ತಮುತ್ತ ಈ ರೀತಿಯ ಸಮಸ್ಯೆಗಳಿಂದ ಬಳಲುತ್ತಿರುವ ಜನರಿದ್ದರೆ ಈ ಮೇಲ್ಕಂಡ ಮೊಬೈಲ್ ಸಂಖ್ಯೆಗೆ ಕರೆ ಮಾಡಿ ಅಪಾಯಿಂಟ್ಮೆಂಟ್ ತೆಗೆದುಕೊಳ್ಳಬಹುದು. ಪ್ರತಿ ಸೋಮವಾರ, ಬುಧವಾರ ಹಾಗೂ ಶುಕ್ರವಾರ ಮಧ್ಯಾಹ್ನ 12ರಿಂದ ಸಂಜೆ 6ರ ತನಕ ಕ್ಲಿನಿಕ್ ತೆರೆದಿರುತ್ತದೆ. ನಮ್ಮ ಆಸ್ಪತ್ರೆಯ ವಿಳಾಸ: Doddaballapura TB circle, Lions dialysis ಆಸ್ಪತ್ರೆಯ ಕೆಳಭಾಗದಲ್ಲಿ ಇರುವ ಶೋಭಾ ನರರೋಗ ಹಾಗೂ ಆಪ್ತ ಸಮಾಲೋಚನಾ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆಗೆ ತಾವು ಭೇಟಿ ನೀಡಬಹುದು. ಆಸ್ಪತ್ರೆಯನ್ನು ತಲುಪಲು ಸುಲಭವಾಗಲಿ ಎಂದು ಕಮೆಂಟ್ ಬಾಕ್ಸ್ನಲ್ಲಿ ಲೊಕೇಶನ್ ಪಿನ್ ಮಾಡಲಾಗಿದೆ. ಹೆದರಬೇಡಿ, ನಿಮ್ಮ ಜೊತೆ ನಾವಿದ್ದೇವೆ.